ಟೀಮ್ ಇರ್ಬೋದು, ನಿಮ್ಮ ಅಭಿಪ್ರಾಯಗಳು ಎಲ್ಲವನ್ನೂ ಸಹ ಚರ್ಚೆ ಮಾಡಿ ಕೋರ್ಟ್ ಮುಂದೆ ನಾವು ಏನು ಹೇಳಿದ್ರೆ ನಿಮ್ಮೆಲ್ಲ ಅಭಿಪ್ರಾಯಕ್ಕೆ ಇವತ್ತಿನ ಪರಿಸ್ಥಿತಿಗೆ ಸೂಕ್ತವಾದಂಥ ತೀರ್ಮಾನವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಕೋರ್ಟಿಂದ ಅನ್ನೋದನ್ನು ನಾವು ಒಂದು 15ನೇ ತಾರೀಕುವರೆಗೂ ಟೈಮ್ ಇದೆ, ಅಷ್ಟರೊಳಗಡೆ ನಾವೆಲ್ಲ ವರ್ಕೌಟ್ ಮಾಡ್ತೀವಿ. ಲೀಗಲ್ ಒಪಿನಿಯನ್ ಇರ್ಬೋದು, ಅಡ್ವೊಕೇಟ್ ಜನರಲ್ ಡಿಸ್ಕಷನ್ ಇರ್ಬೋದು, ಸಾಧ್ಯವಾದರೆ ಮುಖ್ಯಮಂತ್ರಿಗಳ ಜೊತೆ ಡಿಸ್ಕಷನ್ನು ಎಲ್ಲವನ್ನೂ ಮಾಡಿ ಕೋರ್ಟ್ ಮುಂದೆ ಒಂದು ಅಂತಿಮವಾದಂಥ ಈ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅವರ ಅಭಿಪ್ರಾಯನೂ ಒಂದು ಕೊಡೋದ್ರ ಜೊತೆಗೆ ಲೀಗಲ್ಲಾಗಿ ಇಲಾಖೆ ಮತ್ತು ಸರ್ಕಾರ ಏನು ನಾವು ಕೋರ್ಟ್ ಮುಂದೆ ನಾವು ಅಪೀಲ್ ಮಾಡ್ಕೋಬೇಕು, ರಿಕ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದು ತೀರ್ಮಾನಕ್ಕೆ ಬರ್ತೀವಿ. ನಂತರ ಬೈ ಚಾನ್ಸ್ ಆ ಒಂದು 3-4 ದಿವಸ ಶಾರ್ಟೇಜ್ ಆದರೆ ಕೋರ್ಟಲ್ಲಿ ಮತ್ತೊಂದು ಡೇಟ್ ತಗೊಳ್ಳುವಂಥ ಪ್ರಯತ್ನವೂ ಸಹ ಮಾಡ್ತೀವಿ. ಇದನ್ನೆಲ್ಲ ಮಾಡಿದ ಮೇಲೆ ನಾವು ತೀರ್ಮಾನವನ್ನು ಅಂತಿಮವಾಗಿ ಏನು ಮಾಡ್ಬೋದು ಅಂತ ತಗೊಳ್ಳೋಣ.
ಆದೇಶದ ಅನುಸರಿಸಿ ನಾವು ಈ ಟ್ರಯಲ್ ಬ್ಲಾಸ್ಟಿಂಗಿಗೆ ಅವಕಾಶ ಮಾಡಿದ್ದೀವಿ ಅಂತ. ಈ ಹೈಕೋರ್ಟಿನ ಆದೇಶದ ವಿಷಯವಾಗಿ ಕಾನೂನಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಮಾತನಾಡಿದಂಥ ಹೋರಾಟಗಾರರುಗಳು ಕೆಲವೊಂದು ಅಂಶವನ್ನ ಗಮನಕ್ಕೆ ತಂದಿದ್ದಾರೆ.
ಐ ತಲೆ
ನಾವು ನಿಮ್ಮಲ್ಲಿ ಈಗ ಮಾತನಾಡೋದೇನಂದ್ರೆ, ಕಾನೂನಿನ ಚೌಕಟ್ಟಿನ ವಿಷಯ ಸರ್ಕಾರಕ್ಕೆ ಬಿಟ್ಟಿದ್ದು.
ಹೋಯ್ತು ಹೋಯ್ತು ಹೋಯ್ತು.
ಯಾಕೆ ವಿಳಂಬ ಆಯಿತು, ಯಾಕೆ ಅದಕ್ಕೆ ಪ್ರಯತ್ನ ಪಡಲಿಲ್ಲ, ನೀವ ಹಿಂದಿನವರ ಮುಂದಿನವರ ಅದಕ್ಕೆ ಹಿಂದಿನವರ ಅದೆಲ್ಲವೂ ಸರ್ಕಾರದ ಹೊಣೆಗಾರಿಕೆನೆ. ನಮಗೆ ಶತಮಾನೋತ್ಸವವನ್ನ ಆಚರಿಸುವ ಹಂತದಲ್ಲಿ ಇರುವ ಅಣೆಕಟ್ಟೆ ಇವತ್ತು ಅದರ ಸುಭದ್ರತೆ ಬಗ್ಗೆ ಆತಂಕ ಬಹಳಷ್ಟು ದಿನಗಳಿಂದನೇ ಕಾಡ್ತಾ ಇದೆ.
ಗುರು
ಸಾಮಾನ್ಯ ಜ್ಞಾನದಲ್ಲಿ ನಾವು ನೇರವಾಗಿ ಹೇಳೋದು, ನಮ್ಮ ಅಣೆಕಟ್ಟೆಯ ಭದ್ರತೆ ಮೊದಲನೇದು.
ನೀನು ಹೇಳಪ್ಪ, ಅವನು ಹೊಡಿತೀವಿ.
ಅದನ್ನ ನಂಬಿ ಬದುಕ್ತಿರ್ತಕ್ಕಂಥ 8-10 ಜಿಲ್ಲೆಗಳ ಕೃಷಿ, ಜನ, ಜಾನುವಾರು, ಎಲ್ಲ ಪರಿಸರ ಎಲ್ಲವೂ ಕೂಡ ಅದರ ಮೇಲೆ ಅವಲಂಬನೆ ಆಗಿರೋದು. ನಾವು ಈಗ ಅದನ್ನು ಉಳಿಸ್ಕೊಳ್ಳೋದೇ ಮೊದಲನೇ ಗುರಿ. ಟ್ರಯಲ್ ಬ್ಲಾಸ್ಟ್ ಈಗ ಏನ್ ಶುರು ಆಗಿದೆ ಅದು ಮೊದಲು ನಿಲ್ಬೇಕು. ಅದಕ್ಕೆ ಮೊದಲು ತಾವು ಆದೇಶವನ್ನ ಮಾಡಿಸ್ಬೇಕು, ಜಿಲ್ಲಾಧಿಕಾರಿಗಳಿಗೆ ತಾವು ಮಾಡಬೇಕು, ಜಿಲ್ಲಾಧಿಕಾರಿಗಳ ಮೂಲಕನೇ ಅದು ನಿಲ್ಬೇಕು.
ಮಾಡುವಾಗ ಡ್ಯಾಮ್ ಮುಖಾಂತರನೇ ಟನಲ್ ಮಾಡಿದೆ. ಅಲ್ಲೂ ಸೇಫ್ ಬ್ಲಾಸ್ಟಿಂಗ್ ಮೆಥಡ್ ಮಾಡಿದೆ ಸ್ವರ್ಣ ಕ್ಯಾನಲ್ ಮಾಡಿದಾಗಲೂ. ಮತ್ತು KRS ಅಲ್ಲಿ ಲೆಫ್ಟ್ ಸೈಡಲ್ಲಿ ಏನು ಪವರ್ ಹೌಸ್, ಆಗ ನಾನು KPC, ನಾನು ಆ್ಯಕ್ಚುಲಿ ಕರ್ನಾಟಕ ಪವರ್ ಕಾರ್ಪೊರೇಷನಿಂದ ಬಂದಿರತಕ್ಕಂಥವನು, ಆಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದೆ. ಆಗ CWPRSನವರಿಗೆ ಕರೆಸಿದ್ವಿ. ಅದು ಜಸ್ಟ್ ಒಂದು ನಮಗೆ ಡ್ಯಾಮ್ ಎಂಡಿಂದ 300 ಮೀಟರ್ ದೂರದಲ್ಲಿದೆ ಆ ಪವರ್ ಹೌಸ್, ಲೆಫ್ಟ್ ಸೈಡಲ್ಲಿರೋದು. ಅಲ್ಲಿ ಬ್ಲಾಸ್ಟ್ ಮಾಡಬೇಕಾದ್ರೆ ಬಿಫೋರ್ ಸ್ಟಾರ್ಟಿಂಗ್ ಬ್ಲಾಸ್ಟಿಂಗ್ ಅವರ ಒಪಿನಿಯನ್ ತಗೊಳ್ಳೋಕ್ಕೆ ಆಗ ಅವರು ಬಂದು ಅಲ್ಲಿ ಎಕ್ವಿಪ್ಮೆಂಟ್ ಇಟ್ಟು ಟೆಸ್ಟ್ ಮಾಡಿದ್ರು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಬೇಕು ಅಂದರೆ, ನಾವು 92ನೇ ಇಸ್ವಿಲಿ ಆಗಲೂ ನಾನು KPCಲೇ ಇದ್ದೆ ಎಕ್ಸಿಕ್ಯೂಟಿವ್ ಇಂಜಿನಿಯರು. ಆ ಪವರ್ ಹೌಸ್ ಆಗ್ತಾ ಇತ್ತಲ್ಲ ಅಲ್ಲಿದ್ದೆ. 1,82,000 ಕ್ಯೂಸೆಕ್ಸ್ ನೀರು ಏನು ಬಿಟ್ವಿ KRS ಇಂದ ಆ ವರ್ಷ. ಆಗ ಮೇಲ್ಗಡೆ ಅಷ್ಟು ನೀರು ಹೋಗ್ತಾ ಇದ್ದಾಗ ಏನು ಟಾಪಲ್ಲಿ ವೈಬ್ರೇಷನ್ ಬಂತು. ಆ ವೈಬ್ರೇಷನ್ನು ನಾವು ಅಲ್ಲಿ ಬ್ಲಾಸ್ಟ್ ಮಾಡಿದಾಗ, ಅಂದರೆ ನಮ್ಮ ಪವರ್ ಹೌಸ್ ಬಗ್ಗೆ ನಾವು ಮಾತಾಡ್ತಿರೋದು, ಬ್ಲಾಸ್ಟ್ ಮಾಡಿದಾಗ ಏನು ವೈಬ್ರೇಷನ್ ಬರ್ತದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ಅಂದರೆ ವಿತಿನ್ ಲಿಮಿಟ್ಸು. ಡ್ಯಾಮ್ಗೆ ಲಿಮಿಟ್ ಏನು ಫಿಕ್ಸ್ ಮಾಡಿದ್ದಾರೆ ಅಂತಂದರೆ 5 ಮಿಲಿಮೀಟರ್ ಪರ್ ಸೆಕೆಂಡ್ ಅಂತ ಪೀಕ್ ಆಪ್ಟಿಕಲ್ ವೆಲಾಸಿಟಿ. ಯಾವುದೇ ವೈಬ್ರೇಷನ್ ಅಷ್ಟರೊಳಗೆ ಇರಬೇಕು. ಬ್ಲಾಸ್ಟ್ ಮಾಡದೇ ಇರೋ ಕೆಲವು ಸತಿ ಈಗ ಏರ್ ಬ್ಲಾಸ್ಟು ಅದಾದಾಗ್ಲೂ ವೈಬ್ರೇಷನ್ ಬರ್ಬೋದು. ಒಂದು ಗೈಡ್ಲೈನ್ ಫಿಕ್ಸ್ ಮಾಡಿದ್ದಾರೆ, 5 ಮಿಲಿಮೀಟರ್ ಪರ್ ಸೆಕೆಂಡ್, 5 millimetre per second ವೇಗದಲ್ಲಿ ಪೀಕ್ ಆಪ್ಟಿಕಲ್ ವೆಲಾಸಿಟಿ ಬಂದರೆ it is safe ಅಂತೇಳಿ. ಸೊ ಈಗ ನಾವು ಅಲ್ಲಿ ಬ್ಲಾಸ್ಟ್ ಮಾಡಿದಾಗ 2009.
ಮಲ್ಟಿಪಲ್ ಕ್ಯಾಸ್ಕೇಡಿಂಗ್ ಬ್ಲಾಸ್ಟಿಂಗ್ ನಡೆದಾಗ ವೇವ್ಸ್ ಏನ್ ಕ್ರಿಯೇಟ್ ಆಗುತ್ತೆ, ಆ ವೇವ್ಸ್ ನ ನೋಬಡಿ can assess. ಇವ್ರ ಕೈಲಿ ಅಸೆಸ್ ಮಾಡಕ್ಕಾಗಲ್ಲ. ಬ್ಲಾಸ್ಟ್ ಮಾಡಿದ್ರು ಇಂಡಿವಿಜುವಲ್ ಆಗಿ ಬ್ಲಾಸ್ಟಿಂಗ್ ನಡೆಯುತ್ತೆ. ಇಂಡಿವಿಜುವಲ್ ಬ್ಲಾಸ್ಟಿಂಗು ಯಾವತ್ತೂ ಡ್ಯಾಮ್ ಫೇಲ್ಯೂರ್ ಅಲ್ಲ, ಡ್ಯಾಮ್ಗೆ ಎಫೆಕ್ಟ್ ಆಗಲ್ಲ. ಆದ್ರೆ ಮಲ್ಟಿಪಲ್ ಬ್ಲಾಸ್ಟಿಂಗ್ಸ್ ಸುಮಾರು ಈಗ 20 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಅಟ್ ಎ ಟೈಮ್ ನೂರಾರು ಜನ ಒಂದೇ ಸರಿ ಮೆಗಾ ಬ್ಲಾಸ್ಟ್ ಅಥವಾ ಬೋರ್ ಬ್ಲಾಸ್ಟ್ ಅನ್ನ ಮಾಡಿದ್ರೆ ಅದರಿಂದ ಕ್ರಿಯೇಟ್ ಆಗುವಂತ ಇಂಪ್ಯಾಕ್ಟ್ ಇದೆಯಲ್ಲ, that impact will be more than 7.5 Richter level ಅಲ್ಲಿ ಇರುತ್ತೆ. ಅದನ್ನ ಹೆಂಗ್ ಅಸೆಸ್ ಮಾಡೋದು?
ನಾನು ಹೇಳೋದಿಷ್ಟೇ, ಅವರು ಟ್ರಯಲ್ ಬ್ಲಾಸ್ಟ್ ಮಾಡಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡಿದ್ಮೇಲೆ ಯಾರು ಗಣಿ ಮಾಡ್ತಾರೆ ಅವ್ರ ಪರ ತೀರ್ಪು ಕೊಟ್ಟರೆ ನೀವೇನು ಮಾಡ್ತೀರಿ? ನಮ್ಗೆ ಅದು ಸ್ಪಷ್ಟವಾಗಬೇಕು. ಈಗ ನಾನು ಬೆಂಗಳೂರಿಗೆ ಹೋಗಿದಾಗಲೂ ಮಾನ್ಯ ಸಚಿವರು ಹೇಳಿದ್ರು, 20 ಕಿಲೋಮೀಟರ್ ವ್ಯಾಪ್ತಿಲಿ ನಾವು ಗಣಿಗಾರಿಕೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಹಂಗಂತ ಅಂದಮೇಲೆ ಈ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇಲ್ಲ. 20 ಕಿಲೋಮೀಟರ್ ಆಚೆಗೆ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು. ಅದಕ್ಕೆ ಇದರಲ್ಲಿ ಯಾರನ್ನು ಯಾರನ್ನು ಕನ್ವಿನ್ಸ್ ಮಾಡೋದೇನಿಲ್ಲ. ಇಲ್ಲಿ ಅಂತಿಮ ಈಗ ಡ್ಯಾಮ್ ರಿವ್ಯೂ ಪ್ಯಾನಲ್ನವ್ರು ಬಂದವ್ರೆ ಅಂತ ಹೇಳಿದ್ರಿ. ಅವ್ರು ಯಾವಾಗ ನೇಮಿಸಿದ್ರಿ, ಅವ್ರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ, ಅವ್ರು ಕೋರ್ಟ್ಗೆ ಯಾವ ರೀತಿ ವರದಿ ಕೊಟ್ಟವ್ರೆ ಅನ್ನೋದು ನಮಗೆ ಸ್ಪಷ್ಟವಾಗಬೇಕು.
ಮತ್ತು ಜಿಲ್ಲಾಧಿಕಾರಿಗಳು ಮೊನ್ನೆ ಸಂಸದರು ಬಂದರು ನಿನ್ನೆ, ಅವ್ರಿಗೆ ನಾವು ಒಂದು ಮನವಿ ಮಾಡಿದಾಗ ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಬೇಬಿ ಬೆಟ್ಟಕ್ಕೆ ಯಾವ ರೀತಿ ಎಂಟ್ರಿ ಆದರು, ಯಾವ ರೀತಿಯಾದ ಒಂದು ಪರ್ಮಿಷನ್ ಸಿಕ್ಕಿದೆ ಅವ್ರಿಗೆ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರದೆ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದು ಯಾವ್ದ್ರಿಂದ ಆಗಿದೆ? ಯಾಕಂದರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದನ್ನು ನಿಲ್ಲಿಸಿದ್ರೆ ಕೋಟ್ಯಾಂತರ ಜನ, ಲಕ್ಷಾಂತರ ಜನರುಗಳ ಜೀವನ ಚೆನ್ನಾಗಿರುತ್ತೆ.
ಅಲ್ಲಿ ಒಂದು ಅಂತಿಮವಾಗಿ ಟ್ರಯಲ್ ಬ್ಲಾಸ್ಟ್ ಮಾಡಿ ಒಂದು ತೀರ್ಮಾನವನ್ನು ತಗೊಳ್ಳೋದು ಸೂಕ್ತ ಅನ್ನೋ ಒಂದು ಅಭಿಪ್ರಾಯದಿಂದಲೇ ಈಗ ಅಂತಿಮವಾಗಿ ಮಾಡೋದೇ ಬೇಡ ಅನ್ನೋ ಒಂದು ಕನ್ಕ್ಲೂಷನ್ಗೆ ತಾವೆಲ್ಲರೂ ಸಹ ಹೆಚ್ಚಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.